ಕೊಡ್ತೀವಿ, ಆಮೇಲೆ ಸಾಕ್ಸ್ ಕೊಡ್ತೀವಿ, ಪುಸ್ತಕ ಕೊಡ್ತೀವಿ, ಇವೆಲ್ಲ ಕೊಡ್ತಾ ಇದೀವಲ್ಲ. ಆ? ಮತ್ತೆ ಓದಕ್ಕೆ ಏನ್ ತೊಂದರೆ? ಅದಕ್ಕೇನೆ ಯಾರು ಕೂಡ ವಿದ್ಯೆಯಿಂದ ವಂಚಿತರಾಗಬಾರದು. ಪ್ರತಿಯೊಬ್ಬರು ಕೂಡ ವಿದ್ಯೆ ಕಲೀಲೇ. ಈಗ ನಾವು ಅದ್ರ ಜೊತೆಗೆ ಮಕ್ಕಳನ್ನೆಲ್ಲ ಓದಿಸ್ಲಿ ಅನ್ನೋ ಕಾರಣಕ್ಕೋಸ್ಕರನೇ, ಅವ್ರಿಗೆ ಆರ್ಥಿಕವಾಗಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನ ಜಾರಿಗೆ ತಂದಿರತಕ್ಕಂಥದ್ದು. ಗೊತ್ತಾಯ್ತೇನೆ? ಆ? ನಿಮ್ ತಾಯಿಗೆ ಎರಡ್ ಸಾವಿರ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ? ಆ? ಬರ್ತಾ ಇದೆಯಾ? ಕೈ ಎತ್ತಿ ನೋಡೋಣ, ಎಷ್ಟು ಜನಕ್ಕೆ ಬರ್ತದೆ ನೋಡು. ನಿಮ್ಗೆಲ್ಲ ಯಾಕೆ ಎರಡು ಸಾವಿರ ಕೊಡ್ತೀವಿ ಅಂತಂದ್ರೆ, ನಿಮಗೆ ಆರ್ಥಿಕವಾಗಿ ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಪ್ರತಿ ತಿಂಗಳು ಕೊಡ್ತೀವಿ. ಇದಕ್ಕೋಸ್ಕರ ಮೂವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಸರ್ಕಾರ ಖರ್ಚು ಮಾಡ್ತಾ ಇದೆ. ಎಷ್ಟು? ಮೂವತ್ತು ಸಾವಿರ. ಒಟ್ಟು ಗ್ಯಾರಂಟಿ ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದೆ. ಕಾರಣ ಯಾಕಪ್ಪ ಅಂತಂದ್ರೆ, ಅವ್ರ ಮಕ್ಕಳನ್ನೆಲ್ಲ ಓದಿಸ್ಬೇಕು ಅನ್ನೋ ಕಾರಣ. ಅದು ಒಂದು ಕಾರಣ. ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು. ಈಗ ನಾನು ಓದ್ದೆ ಓದಿರ್ಲಿಲ್ಲ ಅಂತ ಇಟ್ಕೋಣ, ಇಲ್ಲಿ ನಿಂತ್ಕ ಮಾತಾಡಕ್ಕಾಯ್ತಿತ್ತ? ಮುಖ್ಯಮಂತ್ರಿ ಆಗಕ್ಕಾಯ್ತಿತ್ತ? ಆಯ್ತಿರ್ಲಿಲ್ಲ ಅಲ್ವಾ? ನಾ ಲಾ ಓದಿರೋದ್ರಿಂದ ಇಲ್ಲಿ ಬಂದು ಮುಖ್ಯ ನಿಂತ್ಕೊಂಡು ಮಾತಾಡಕ್ ಸಾಧ್ಯ. ರಾಚಯ್ಯನವರು ಲಾ ಓದಿದ್ರಿಂದ ಮಂತ್ರಿ ಆಗಿದ್ರು, ಗವರ್ನರ್ ಆಗಿದ್ರು. ಈಗ ಇವರು ಮರಿಸ್ವಾಮಿ ಅವರು ಓದಿರೋದ್ರಿಂದ I P S officer ಆಗಿದ್ರು. ಇಲ್ಲರ ಇಲ್ಲ ಆಗ್ತಿತ್ತಪ್ಪ. ಅದಕ್ಕೆ ನೀವೆಲ್ಲರೂ ಕೂಡ ಒಂದು ಗುರಿ ಇಟ್ಕೋಬೇಕು ಜೀವನದಲ್ಲಿ, ಏನಾದ್ರು ಸಾಧನೆ ಮಾಡಲೇಬೇಕು. ಅದರಲ್ಲೂ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಅವರೆಲ್ಲರೂ ಕೂಡ ಗುರಿ ಇಟ್ಕೊಂಡು ಕೆಲಸ ಮಾಡಬೇಕು, ವಿದ್ಯಾವಂತರಾಗಬೇಕು. ಈಗ ನಾನೆಲ್ಲ ನೋಡಿದೆ, ಇವರು ಎಂಥವರು ಚಾಮರಾಜನಗರ ಜಿಲ್ಲೆಯವರು ಆ ಎರಡು ಸಾವಿರ ರೂಪಾಯಿ ಉಪಯೋಗಿಸ್ಕೊಂಡು ಅದೆಲ್ಲರೂ ಯಾರೋ ಕೊಟ್ಟರು. ಈಗ ನನಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು, ಏ ರಾಮಯ್ಯ ಅದೆಲ್ಲದು ನೋಡಿದ್ಯೇನಮ್ಮ? ಆ ನಾನು ನೋಡಿದೆ ಪತ್ರಿಕೆಯಲ್ಲಿ. ಕೊಡಪ್ಪ ಇಲ್ಲಿ. ಏ ಇದಲ್ಲಯ್ಯ, ಆ ತರಕಾರಿ ಬೆಳೆದಿರ್ತಾರಲ್ಲ ಅವರು. ಅಂದ್ರೆ ಈ ಬಿಜೆಪಿಯವರು ಅಪಪ್ರಚಾರ ಮಾಡಕ್ ಶುರು ಮಾಡ್ಬಿಟ್ರು. ನೀವು ಎರಡು ಸಾವಿರ ಕೊಡ್ತಾ ಇದ್ದೀರಿ, ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತೀರಿ ಅಂತ. ಎಲ್ಲಿ ಇದು? ಆ ಆ
ಮೂಡಳ್ಳಿ ಬಸವಣ್ಣ ಮತ್ತು ಗಣಪತಿ.
ಯಾವ್ದಿದು?
ಮೂಡಳ್ಳಿ ಮೂಡಳ್ಳಿದು
ಓ, ಮೂಡಳ್ಳಿನಲ್ಲಿ
ಬಾಳೆಹಣ್ಣು ಬೆಳೆದಿದ್ದು ಬಾಳೆಗೆ.
ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ. ಅಪಪ್ರಚಾರ ಮಾಡ್ತಾರೆ. ಯಾಕಂತಂದ್ರೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಅಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬದ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ, ನಿಮಗಿಲ್ಲ, ಸರ್ಕಾರಿ ನೌಕರರಿಗಿಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗಿಲ್ಲ. ಇನ್ಕಮ್ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟೋದಿಲ್ವೋ ಅವರೆಲ್ಲ ಮಹಿಳೆಯರಿಗೆ ಸಿಗುತ್ತೆ. ನೋಡಿ, ಇದು ನಾನು ಬೆಳಿಗ್ಗೆ ನೋಡಿದೆ. ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ. ಗೊತ್ತಾಯ್ತೇನಮ್ಮ? ನೀನೇ ನೋಡಿಲ್ಲ ಅಂತ ಇದೆಯಾ? ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಅಲ್ವಾ? ಈಗ ಅನ್ನಭಾಗ್ಯ ಸ್ಕೀಮು ಯಾರು ತಗೊಬಂದ್ರಪ್ಪ ತಮ್ಮ? ಈಗ ಟೀಕೆ ಮಾಡೋರು ತಗೊಬಂದಿದ್ರ? ಅನ್ನಭಾಗ್ಯ ಸ್ಕೀಮ್ ತಂದವ್ರು ಯಾರು? ನಾನು ಐದು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಫ್ರೀಯಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿ ತಗೊಬಂದೆ. ಯಾಕಂತಂದ್ರೆ ಬಡವರು ಕೂಡ ಎರಡು ಹೊತ್ತು ಊಟ ಮಾಡಬೇಕು, ಯಾರು ಹಸಿದು ಮಲಗಬಾರ್ದು, ಯಾರು ಹಸಿದು ಮಲಗಬಾರ್ದು. ಐದು ಕೆಜಿಯಿಂದ ಏಳು ಕೆಜಿ ಮಾಡಿದೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ. ಆಮೇಲೆ ಐದು ಏಳು ಕೆಜಿಯಿಂದ ಐದು ಕೆಜಿಗೆ ಇಳಿಸ್ಬಿಟ್ರು. ಯಾರು ಗೊತ್ತಾ? ಈ ಟೀಕೆ ಮಾಡ್ತಾರಲ್ಲ ಅವರೇ ಗಿರಾಕಿಗಳು.
ಏಳು ಕೆಜಿಯಿಂದ ಐದು ಕೆಜಿ ಇಳಿಸಿದ್ರು. ಆಮೇಲೆ ಮತ್ತೆ ಮುಖ್ಯಮಂತ್ರಿ ಆದೆ, ಐದು ಕೆಜಿ ಬದಲು ಹತ್ತು ಕೆಜಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ ನಾನು. ಹತ್ತು ಕೆಜಿ. ಈ ನರೇಂದ್ರ ಮೋದಿ ಅವರು ಇದ್ದಾರಲ್ಲ, ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಒಂದು ಕೆಜಿ ಅಕ್ಕಿಗೆ, ಕೊಡ್ರಿ, ನಮ್ಮ ಹತ್ರ ಅಕ್ಕಿ ಸಿಗ್ತಾ ಇಲ್ಲ, ನೀವು ಇಟ್ಕೊಂಡಿದ್ದೀರಿ, ದಾಸ್ತಾನು ಮಾಡಿ ಇಟ್ಕೊಂಡಿದ್ದೀರಿ ಎಫ್ ಸಿ ಐನಲ್ಲಿ, ಮೂವತ್ನಾಲ್ಕು ರೂಪಾಯಿ ಒಂದು ಕೆಜಿ ಕೊಡ್ತೀವಿ, ಪುಕ್ಕಟೆ ಕೊಡಬೇಡಿ. ಐದು ಕೆಜಿ ಕೇಳಿದ್ರೆ ಇಲ್ಲ ಅಂದ್ಬಿಟ್ರು, ಕೊಡಲ್ಲ ಅಂದ್ಬಿಟ್ರು. ಆಮೇಲೆ ನಾನು ಒಬ್ಬರಿಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಮೂವತ್ನಾಲ್ಕು ರೂಪಾಯಿನಂತೆ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಈಗ, ಅಲ್ವಾ? ಸಾಕಾಗ್ತಾ ಇದೆ ಅಲ್ವಾ? ಆ ಸಾಕಾಗುತ್ತಲ್ವಾ? ಒಬ್ಬರಿಗೆ ಐದು ಕೆಜಿ ಅಕ್ಕಿ ನೂರ ಎಪ್ಪತ್ತು ರೂಪಾಯಿ. ಒಂದು ಲಕ್ಷದ ಸುಮಾರು ನಾಲ್ಕೂವರೆ ಕೋಟಿ ನಾಲ್ಕೂವರೆ ಕೋಟಿ ಜನರಿಗೆ ಕೊಡ್ತಾ ಇದ್ದೀವಿ. ನಾಲ್ಕೂವರೆ ಕೋಟಿ, ಒಂದು ಲಕ್ಷದ ಅರವತ್ತೆರಡು ಸಾ ಅಲ್ಲ ಒಂದು ಕೋಟಿ ಅರವತ್ತೆರಡು ಲಕ್ಷ ಜನರಿಗೆ ಇನ್ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟ್. ಯಾರು ಕೊಟ್ಟಿದ್ರ? ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಹಳ್ಳಿನಲ್ಲಿ ಹುಟ್ಟಿ ಕಷ್ಟ ಗೊತ್ತಿದ್ದದ್ರಿಂದ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯ್ತು. ಯಾರ್ಯಾರು ಫ್ರೀ ಕರೆಂಟ್ ಉಪಯೋಗ ಬಿಲ್ ಕಟ್ಟದೇ ಇರೋರು ಕೈ ಎತ್ತಿ ನೋಡೋಣ. ಆ ನೀವೆಲ್ಲ ನೀವೆಲ್ಲ ಕಟ್ತಾ ಇದ್ದೀರಾ? ಯಾರು ಬಿಲ್ ಕಟ್ಟಾಗಿಲ್ಲ ಇನ್ನೂರು ಯೂನಿಟ್ ವರೆಗೆ? ಎಲ್ಲ ವಿದ್ಯುತ್ ಶಕ್ತಿ ಬಂದಿದ್ದಾರ? ಏ ಎಲ್ಲ ಬಂದಿದ್ಲಲ್ಲಮ್ಮ, ಎಲ್ಲ ಅವರು ಒಬ್ರು ಕಟ್ಟಾಗಿಲ್ಲ. ನೀನ್ ಕಟ್ಟಿದ್ಯ ಇನ್ನೂರು ಯೂನಿಟ್ಗಿಂತ ಜಾಸ್ತಿ ಇದ್ರೆ ಕಟ್ಟಿಯ. ಇನ್ನೂರು ಯೂನಿಟ್ ಒಳಗಡೆ ಇರೋರು, ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಒಳಗಡೆ ಇರೋರು ಒಂದು ಕೋಟಿ ಅರವತ್ತೆರಡು ಲಕ್ಷ ಕುಟುಂಬಗಳು. ಕರ್ನಾಟಕದಲ್ಲಿ ಇರೋ ಜನಸಂಖ್ಯೆ ಎಷ್ಟು? ಏಳು ಕೋಟಿ. ಕರ್ನಾಟಕದ ಜನಸಂಖ್ಯೆ ಏಳು ಕೋಟಿ. ಅದರಲ್ಲಿ ಒಂದು ಕೋಟಿ ಅರವತ್ತೆರಡು ಲಕ್ಷ ಕುಟುಂಬಗಳು. ಒಂದು ಕುಟುಂಬ ಅಂದ್ರೆ ಎಷ್ಟು? ನಾಲ್ಕು ಜನ ಅಂತ ಅನ್ಕಂದ್ರೂ ಒಂದು ಕೋಟಿ ಹದ್ನ ಸುಮಾರು ಆರು ಹದಿನಾರು ಇಂಟು ನಾಲ್ಕು ಎಷ್ಟಾಯ್ತಮ್ಮ?
ಆರು ಕೋಟಿ ನಲವತ್ತು ಲಕ್ಷ ಜನರಿಗೆ ಸಹಾಯ ಆಯಿತು. ಇದನ್ನೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ಮೇಲೆ ಟೀಕೆ ಮಾಡೋದು, ದುಡ್ಡಿಲ್ಲ siddaramaiah ನವರ ಹತ್ರ, ದುಡ್ಡಿಲ್ಲ ಕರ್ನಾಟಕ ಸರ್ಕಾರದಲ್ಲಿ. ನಾನು ಹೇಳಿದೆ, ನೋಡಪ್ಪ, ನಮ್ಮ ಬಜೆಟ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಅಲ್ಲ, ಮೂರು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಮಾಡ್ತಾ ಇದೆ. ನೀರಾವರಿಗೆ, ರಸ್ತೆಗಳಿಗೆ, ಬ್ರಿಡ್ಜ್ಗಳಿಗೆ, ರೂರಲ್ ಡೆವಲಪ್ಮೆಂಟ್ಗೆ, ಕುಡಿಯೋ ನೀರಿಗೆ, ವಿದ್ಯುತ್ ಶಕ್ತಿಗೆ ಎಲ್ಲ ಉಪಯೋಗಿಸ್ತಾರೆ. ಯಾವ್ದಾದ್ರು ನಿಂತೋಗಿದ್ಯಾ? ಇನ್ನೂ ಆಗಬೇಕು ನಿಜ. ಈಗ ಈ ಊರಿನಲ್ಲೂ ಸತ್ಯಗಾಲದ ಗ್ರಾಮದಲ್ಲೂ ಕೂಡ ಇನ್ನೂ ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಇದೆ ಅಂತ ಹೇಳಿದ್ರು ನನಗೆ. ಈ ಊರಿನ ಹದಿನೆಂಟು ಸಾವಿರ ಜನಸಂಖ್ಯೆ ಇದೆ, ವೋಟರ್ಸೇ ಹದಿಮೂರು ಸಾವಿರ, ಹದಿನಾಲ್ಕು ಬೂತ್ಗಳಿದೆ. ಎಷ್ಟಪ್ಪ ನರೇಂದ್ರ? ಆ ಹದಿನಾಲ್ಕು ಬೂತ್ಗಳು, ಹದಿನಾಲ್ಕು ಬೂತು. ಅದಕ್ಕೆ ಪಟ್ಟಣ ಪಂಚಾಯತಿ ಮಾಡಿ ಅಂತ ಮನವಿ ಕೊಟ್ಟಿದ್ದಾರೆ. ಈಗ
ಮೂವತ್ತೈದು ಸದಸ್ಯರಿದ್ದಾರೆ.
ಮಾಡ್ಬೇಕಾ ಪಟ್ಟಣ ಪಂಚಾಯತಿ? ಮಾಡ್ಬೇಕಾ? ಮಾಡ್ಬೇಕಾ? ಮಾಡ್ಕೊಡೋಣ. ಆಮೇಲೆ ಸತ್ತೆ ಗ್ರಾಮದ ಜನ ದನಗೆರೆ ಜಾಗೀರ್ದಾರ್ ಅಣಕಟ್ಟೆಗೆ ನೀರು ಒದಗಿಸುವ ಜೊತೆಗೆ ಬೇಸಿಗೆ ಬೆಳೆಗೆ ನೀರು ಕೊಡಬೇಕು ಅಂತ ಹೇಳಿದ್ದಾರೆ. ಅದು ನೋಡೋಣ. ನಾನು ನೀರು ಯಾಕಂತಂದ್ರೆ ನೀರು ನಾನು ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಹೋಗ್ಬಾರ್ದು, ನೀರು ಅವೈಲಬಿಲಿಟಿ ನೋಡ್ಕೊಂಡು ಹೇಳ್ಬೇಕು.
ಅವೈಲೇಬಲ್ ಇದೆ ಅಂತ ಹೇಳಿ ಮಾಹಿತಿ ಅಣ್ಣ.
ತಾಳ ಮಾಹಿತಿ ಇದೆ ಬೇರೆ, ಮಾಹಿತಿ ಬೇರೆ. ನೀರು ನೀರು ನೀರಿದ್ರೆ ನೂರಕ್ಕೆ ನೂರು ಕೊಟ್ಟೆ ಕೊಡ್ತೀವಿ.
ಲಿಫ್ಟ್ ಇರಿಗೇಷನ್ ಆಲ್ರೆಡಿ ಇದೆ, ಲಿಫ್ಟ್ ಇರಿಗೇಷನ್ ಆಲ್ರೆಡಿ ಇದೆ.
ಆ
ಇದುವರೆಗೂ ಕೊಟ್ಕೊ ಬರ್ತಾ ಇದೀವಿ. ಸ್ವಲ್ಪ ರಿಪೇರಿ ಆಗಿದೆ ಅಷ್ಟು ರೆಡಿ ಮಾಡ್ಕೊಡ್ಬೇಕಷ್ಟೇ ಇನ್ನೇನು.
ಆ ನರೇಂದ್ರ ಹೇಳ್ತಾ ಇದ್ರೆ ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಮಾಡಿಕೊಡ್ಬೇಕು ಅಂತ, ಹಾಗಾದ್ರೆ ನೀರು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎನಿವೇ, ನಾವು ಜನಗಳಿಗೆ ನೀರು ಕೊಡ್ಲೇಬೇಕು. ಯಾಕಂದ್ರೆ ನೀರು ಸಿಕ್ಕಿದ್ರೇನೆ ಹೆಚ್ಚು ಬೆಳೆ ಬೆಳೀಲಿಕ್ಕೆ ಸಾಧ್ಯ. ಈ ವರ್ಷ ಅದೃಷ್ಟವಶಾತ್ ಮಳೆ ಚೆನ್ನಾಗಾಗಿದೆ, ಎಲ್ಲ ಕಡೆ ಬೆಳೆ ಚೆನ್ನಾಗಾಗಿದೆ.
ಬಹಳ ಕಡಿಮೆ ಬೆಳೆ ಬಿತ್ತನೆ ಆಗದೆ ಇರ್ತಕ್ಕಂಥದ್ದು. ಇನ್ನು ಬಾಕಿ ಕಡೆ ಎಲ್ಲ ಬಿತ್ತನೆ ಆಗಿದೆ. ರೈತರೆಲ್ಲ ಖುಷಿ ಇದೆ. ರೈತರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ ಅಲ್ವಾ? ಅದಕ್ಕೆ ಪ್ರತಿ ವರ್ಷ ಮಳೆ ಇದೇ ರೀತಿ ಆಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಸೊ ಇವತ್ತು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ. ನಿಮ್ಮೂರಿನಲ್ಲಿ ಒಂದು ಸುಸಜ್ಜಿತವಾದಂಥ ಇವತ್ತು ಏನೇನು ಅಗತ್ಯ ಇದೆ ವಿದ್ಯಾರ್ಥಿಗಳಿಗೆ ಅದೆಲ್ಲ ಒದಗಿಸ್ಕೊಡ್ತಕ್ಕಂಥ ಒಂದು ನೂತನವಾದಂಥ ಶಾಲೆ ನಿರ್ಮಾಣ ಆಗಿದೆ. ಅದರ ಉಪಯೋಗವನ್ನು ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕು. ಜೊತೆಗೆ ಎಲ್ಲರೂ ಕೂಡ ಇದೇ ರೀತಿ ಈಗ ಮರುಸ್ವಾಮಿ ಅವರು ಮಾಡಿದ್ರಲ್ಲ, ಅದೇ ರೀತಿ ಎಲ್ಲ ಶಾಲೆಯಲ್ಲಿ ಓದಿದವರು ಕೂಡ ಇಂಥ ನಾನು ಕೇಳಿದೆ, ಜಿಲ್ಲೆನಲ್ಲೆಲ್ಲ ಸಂಘಗಳು ಆಗಿದ್ದಾವೆ ಅಂತ, ಹಳೆ ವಿದ್ಯಾರ್ಥಿಗಳ ಸಂಘಗಳು ಆಗಿದ್ದಾವೆ, ಮಾಡಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಏನಂತ ಹೇಳ್ತಿದ್ರು ಗೊತ್ತಾ? ನಾವು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಕಲಿಬೇಕು. ಈಗ ರಿಸರ್ವೇಶನ್ ಲಾಭ ಪಡ್ಕೊಂಡಿದ್ದೀವಿ, ಆ ರಿಸರ್ವೇಶನ್ ಲಾಭ ಪಡ್ಕೊಂಡ ಮೇಲೆ ಬೇರೆಯವರಿಗೆ ಸಹಾಯ ಮಾಡ್ಬೇಕಾ ಬೇಡ? ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥ ಸಂವಿಧಾನ ಸಿಕ್ತಿತ್ತ? ಆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸ್ಫೂರ್ತಿಯನ್ನು ಪಡ್ಕೋಬೇಕು. ಅವ್ರ ಇಡೀ ಜೀವನ ಇಡೀ ಜೀವನ ನಮ್ಮ ಒಳಿತಿಗೋಸ್ಕರ, ಜನರ ಒಳಿತಿಗೋಸ್ಕರ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರ ಒಳಿತಿಗೋಸ್ಕರ ಕೆಲಸ ಮಾಡಿದ್ರು. ಜೀವನ ವಿರುದ್ಧ ಹೋರಾಟ ಮಾಡಿದ್ರು, ಸಾಮಾಜಿಕ ಹೋರಾಟ. It's not an easy thing. ತಮ್ಮ ಆರೋಗ್ಯನೂ ಕೂಡ ಲೆಕ್ಕಿಸದೇನೆ ಹೋರಾಟ ಮಾಡಿದ್ರು. ಅವ್ರು ಹೇಳಿದ್ರು ಸ್ವಲ್ಪ ಆದ್ರೂ ಮಾಡ್ಬೇಕಲ್ವಾ? ಅವ್ರು ಏನ್ ಹೇಳಿದ್ರು ಗೊತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ನೋಡಪ್ಪ, ಸಾಮಾಜಿಕ ನ್ಯಾಯದ ರಥವನ್ನು ಇಲ್ಲಿವರೆಗೆ ಎಳ್ಕ ಬಂದಿದ್ದೀನಿ, ಹ್ಮ್ ಮುಂದಕ್ಕೆ ಎಳ್ಕ ಹೋಗಕ್ಕಾದ್ರೆ ಹೋಗಿ, ಹಿಂದಕ್ಕೆ ಮಾತ್ರ ತಳ್ಬೇಡ್ರಪ್ಪ ಅಂತ ಹೇಳಿದ್ರು ಅಲ್ವಾ? ಹಿಂದಕ್ಕೆ ಮಾತ್ರ ತಳ್ಬೇಡಿ, ಬಿಟ್ಬಿಡಿ, ನಿಮ್ ಕೈಲಿ ಆಗ್ಲಿಲ್ಲ ಬಿಟ್ಬಿಡಿ, ಅಲ್ಲೇ ಯಾರು ಪುಣ್ಯಾತ್ಮರು ಎಳೀತಾರೆ.